ನಂದಿಕೂರ್ ಮಲ್ಲಯ್ಯ ಸ್ವಾಮಿರವರ ಹಣ ಲೂಟಿ ಮಾಡಿದ ಪ್ರಕರಣದಲ್ಲಿ ಪೊಲೀಸರ ನಿರ್ಲಕ್ಷ್ಯ ಆರೋಪ ಹಿನ್ನೆಲೆ ಇಂದು ಶ್ರೀರಾಮಸೇನೆ ಕಲಬುರಗಿ ಘಟಕ ವತಿಯಿಂದ ಪೊಲೀಸ್ ಕಮಿಷನರ್ ಕಚೇರಿ ಎದುರು ಪ್ರತಿಭಟನೆ ಮಾಡಲಾಯಿತು.
ಏನಿದು ಜಿಲ್ಲೆ, ಏನಿದು ಜಿಲ್ಲೆ, ಗುಂಡಾ ಜಿಲ್ಲೆ, ಗುಂಡಾ ಜಿಲ್ಲೆ. ಮಂತ್ರಿಗಳ ಕೈಗೊಂಬೆ ಕೆಲಸ ಮಾಡ್ತಿರೋ ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ, ಗುಂಡಾಗಳ ರಕ್ಷಣೆ ಮಾಡ್ತಿರೋ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಏನಿದು ಜಿಲ್ಲೆ, ಏನಿದು ಜಿಲ್ಲೆ, ಗುಂಡಾ ಜಿಲ್ಲೆ, ಗುಂಡಾ ಜಿಲ್ಲೆ. ಏನಿದು ಜಿಲ್ಲೆ, ಏನಿದು ಜಿಲ್ಲೆ, ಗುಂಡಾ ಜಿಲ್ಲೆ. ಹಿಂದೂ ವಿರೋಧಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ. ಯಾತಕ್ಕಾಗಿ ಹೋರಾಟ? ಬೇಕು ಬೇಕು. ಗುಂಡಗಳ ರಕ್ಷಣೆ ಮಾಡ್ತಿರೋ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಗುಂಡಗಳ ರಕ್ಷಣೆ ಮಾಡ್ತಿರೋ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಸಿದ್ಧಲಿಂಗ ಸ್ವಾಮೀಜಿ ಆಂದೋಲ ಶ್ರೀಗಳ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು.
ಮಲ್ಲಯ್ಯ ಸ್ವಾಮಿ ಅನ್ನುವಂತಹ ವ್ಯಕ್ತಿಯನ್ನ ನಾಲ್ಕೈದು ಜನ ಗೂಂಡಾಗಳು, ಕಾಂಗ್ರೆಸ್ಸಿನ ಇನ್ಚಾರ್ಜ್ ಮಿನಿಸ್ಟರ್ ಮತ್ತು ದಕ್ಷಿಣ ಕ್ಷೇತ್ರದ ಶಾಸಕ ಅಲ್ಲಂಪ್ರಭು ಪಾಟೀಲರ ಬೆಂಬಲಿಗರು ಈ ಮಲ್ಲಯ್ಯ ಸ್ವಾಮಿಯನ್ನ ಕಿಡ್ನ್ಯಾಪ್ ಮಾಡಿ ಸಿಕ್ಕಾಪಟ್ಟೆ ಹಲ್ಲೆ ಮಾಡಿ ಬ್ಯಾಂಕಿನಿಂದ ಇಪ್ಪತ್ತು ಲಕ್ಷ ರೂಪಾಯಿಯನ್ನ ಲೂಟಿ ಮಾಡ್ಕೊಂಡು ಹೋಗಿದ್ದಾರೆ. ಮತ್ತು ಈ ಇಪ್ಪತ್ತು ಲಕ್ಷ ರೂಪಾಯಿ ಲೂಟಿ ಮಾಡಿರುವುದನ್ನ ನಿನ್ನ ಯಾರಿಗಾದ್ರೂ ಹೇಳಿದರೆ ನಿನ್ನ ಕೊಲೆ ಮಾಡ್ತೀವಿ ಅನ್ನುವಂಥ ಬೆದರಿಕೆ ಕೂಡ ಹಾಕಿ ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಟು ಅವರನ್ನ ಮಾನಸಿಕವಾಗಿ ಕುಗ್ಗಿಸಿದ್ರು. ಇದನ್ನು ಕುರಿತು ಇಲ್ಲಿಯ ಫರತಾಬಾದ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಕರಣ ದಾಖಲಾಗಿ ಮೂರು ತಿಂಗಳಾಯಿತು. ಸಂಪೂರ್ಣವಾಗಿರುವಂತಹ ತನಿಖೆ ಮಾಡದೇ ಪೊಲೀಸರು ನಿಷ್ಕಾಳಜಿಯನ್ನು ವಹಿಸಿದ್ದಾರೆ. ಇದಕ್ಕೆ ಕಾರಣ ಇಲ್ಲಿಯ ಆಳುವಂತಹ ಮಂತ್ರಿಗಳು ಮತ್ತು ಶಾಸಕರು. ಇವರ ಮಾತನ್ನ ಕೇಳಿ ಪೊಲೀಸರು ನಿಷ್ಕ್ರಿಯವಾಗಿದ್ದಾರೆ. ಹೀಗಾಗಿ ಇಪ್ಪತ್ತು ಲಕ್ಷ ಹಣ ರೂಪಾಯಿ ಇಲ್ಲಿಯವರೆಗೂ ರಿಕವರಿ ಮಾಡಿಲ್ಲ. ಎಷ್ಟು ಜನರನ್ನ ಅರೆಸ್ಟ್ ಮಾಡಿದ್ದೀವಿ, ಈ ಹಣ ಎಲ್ಲೆಲ್ಲಿಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಸಾರ್ವಜನಿಕರಿಗೆ ಕೊಟ್ಟಿಲ್ಲ.
ಹೀಗಾಗಿ ನಾವು ಇವತ್ತು ಪೊಲೀಸ್ ಇಲಾಖೆ ಆಯುಕ್ತರ ಕಚೇರಿಗೆ ಮುತ್ತಿಗೆಯನ್ನು ಹಾಕ್ತಾ ಇದ್ದೀವಿ. ಸಾಯಂಕಾಲದವರೆಗೆ ಧರಣಿ ಮಾಡ್ತೀವಿ. ಎಲ್ಲಿಯವರೆಗೂ ನ್ಯಾಯ ಕೊಡೋದಿಲ್ವೋ ಅಲ್ಲಿಯವರೆಗೂ ಕೂಡ ನಾವು ಇಲ್ಲಿಂದ ಕದಲೋದಿಲ್ಲ ಅನ್ನುವಂತಹ ಸಂಕಲ್ಪದೊಂದಿಗೆ ಇವತ್ತು ಆ ಮಲ್ಲಯ್ಯ ಸ್ವಾಮಿ ಮತ್ತು ಅವರ ದಂಪತಿಗಳಿಂದ ನಾವು ಬಂದಿದ್ದೀವಿ. ಇವತ್ತು ಆ ಮಲ್ಲಯ್ಯ ಸ್ವಾಮಿ ಅವರು ಹೇಳಿದ್ದಾರೆ, ನಮಗೆ ನ್ಯಾಯ ಸಿಗದೆ ಹೋದರೆ ನಾವು ಇವತ್ತು ವಿಷಪ್ರಾಶನ ಮಾಡ್ತೀವಿ ಅಂತ ಹೇಳಿ ಕೈಯಲ್ಲಿ ವಿಷದ ಬಾಟ್ಲಿಯನ್ನ ಇಟ್ಕೊಂಡು ಬಂದಿದ್ದಾರೆ. ಏನೂ ಆದರೂ ಹೆಚ್ಚು ಕಮ್ಮಿ ಆದರೆ ಇಲ್ಲಿಯ ಪೊಲೀಸ್ ಆಯುಕ್ತರೇ ಅದಕ್ಕೆ ನೇರ ಹೊಣೆ ಆಗ್ತಾರೆ ಅನ್ನುವಂಥದ್ದನ್ನು ನಾನು ಹೇಳ್ತೀನಿ. ನಾಲ್ಕು ಗೋಡೆ ಮಧ್ಯೆನೇ ಇರಬೇಕಾ ತನಿಖೆ? ಕಾರ್ಪೊರೇಷನ್ನಲ್ಲಿ ಸುಮಾರು ಮೂವತ್ತೇಳು ಲಕ್ಷ ರೂಪಾಯಿ ಲೂಟಿ ಆಯ್ತು. ತಕ್ಷಣವೇ ಅವರ ಆರೋಪಿಗಳನ್ನ ಅರೆಸ್ಟ್ ಮಾಡಿದರು. ಹಣವನ್ನ ಡಿಸ್ಪ್ಲೇ ಮಾಡಿ ಇಲ್ಲಿಯ ಕಮಿಷನರೇ ಪತ್ರಿಕಾಗೋಷ್ಠಿ ಕರೆದು ಸಂಪೂರ್ಣ ಮಾಹಿತಿಯನ್ನ ಜಿಲ್ಲೆಯ ಜನತೆಗೆ ಕೊಟ್ಟರು. ಆದರೆ ಈ ಪ್ರಕರಣದಲ್ಲಿ ಯಾಕೆ ಕೊಡ್ತಾ ಇಲ್ಲ? ಯಾಕೆ ಇವರು ಇನ್ಚಾರ್ಜ್ ಮಿನಿಸ್ಟರ್ ಬೆಂಬಲಿಗರು, south M L A supporters ಅಂತೇಳಿ ನೀವು ಪ್ರೆಸ್ ಮೀಟ್ ಮಾಡ್ತಾ ಇಲ್ವಾ? ಇವ್ರು ಮರ್ಯಾದೆ ಉಳಿಸ್ತಾ ಇದ್ದೀರಾ ನೀವು? ಅದೆಲ್ಲ ನೆಪ ಹೇಳೋದು ಬೇಕಾಗಿಲ್ಲ. ಇವತ್ತು ಎಷ್ಟು ಹಣ ರಿಕವರಿ ಆಗಿದೆ, ಸಂಪೂರ್ಣವಾಗಿರುವಂತಹ ಮಾಹಿತಿ, ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ, ಅವರ ಮುಖಚರ್ಯೆ ಇಡೀ ಜನಾಂಗಕ್ಕೆ ಗೊತ್ತಾಗ್ಬೇಕಲ್ಲ. ಇವರು ಇನ್ನೊಬ್ಬರಿಂದ ಮೋಸ ಒಳಗಾಗ್ಬ ಇನ್ನೊಬ್ರು ಮೋಸ ಮಾಡಬಾರ್ದಲ್ಲ ಇವರು. ಹೀಗಾಗಿ ಅದನ್ನ ಪ್ರಚಾರ ಪಡಿಸ್ಬೇಕು, ಅದನ್ನ ಪ್ರಸ್ತುತ ಪಡಿಸ್ಬೇಕು ಅನ್ನುವಂಥದ್ದು ನಮ್ದಿದೆ. ಆ, ಬಹಿರಂಗ ಪಡಿಸ್ಲಿ, ಬಹಿರಂಗ ಪಡಿಸದೆ ಹೊರತು ನಾವು ಇಲ್ಲಿಂದ ಕದಲೋದಿಲ್ಲ ಅನ್ನುವಂಥದ್ದು. ನಾವು ಇಲ್ಲಿಯ ಶಾಸಕರದ್ದು ಕಾಲಿಸ್ಟ್ ತೆಗೆದು ನೋಡ್ರಿ, ಅವ್ರ ಬೆಂಬಲಿಗರು. ಘಟನೆ ಆಗಿದ್ದು ರೈಲ್ವೆ ಸ್ಟೇಷನ್ ನಂದಿಕೂರ್ ಹತ್ರ, ಅದರ ವ್ಯಾಪ್ತಿ ಬರುವಂಥದ್ದು ಯೂನಿವರ್ಸಿಟಿ ಪೊಲೀಸ್ ಠಾಣೆ. ಇದನ್ನ ಬಿಟ್ಟು ಈ ಪ್ರಕರಣವನ್ನ ಮುಚ್ಚಾಕ್ಬೇಕು, ಇದು ನಾನು ಒತ್ತಡ ಹಾಕ್ತಾ ಇದ್ದೀನಿ ಅನ್ನುವಂಥದ್ದು ಬರಬಾರ್ದು ಅನ್ನುವ ಕಾರಣಕ್ಕಾಗಿ ಫರ್ತಾಬಾದ್ ಪೊಲೀಸ್ ಸ್ಟೇಷನ್ ಕಳಿಸಿದ್ದಾರೆ. ಅದು ಮತಕ್ಷೇತ್ರ ಅಫ್ಜಲ್ಪುರದ್ದು. ಇದನ್ನ ಯಾಕೆ ಮಾಡಿದ್ರು? ಇದರಲ್ಲಿ ಸ್ಪಷ್ಟವಾಗಿ ಆಗುತ್ತೆ. ಮತ್ತೆ ಬಾಂಬೆ ಸತೀಶ್ ಅನ್ನುವಂಥ ಕುಖ್ಯಾತ ರೌಡಿ ಅರೆಸ್ಟ್ ಮಾಡ್ಕೊಂಡು ಮನೆ ಕರ್ಕೊಂಡು ಹೋಗಿದ, ಜೈಲಿಗೆ ಕರ್ಕೊಂಡು ಹೋಗಿದ್ದಾರೆ ಮನೆಯಿಂದ. ಇಮಿಡಿಯೇಟ್ ಎರಡೇ ಗಂಟೆದಲ್ಲಿ ಅವನನ್ನು ವಾಪಸ್ ಕಳಿಸ್ತಾರಂದ್ರೆ ಇದು ಯಾರು ರೆಕಮೆಂಡು? ನಿಮ್ಮ ಪತ್ರಿಕೆ, ನಿಮ್ಮ ಟಿವಿಯಲ್ಲೇ ಬಂತು. ಇದನ್ನ ಯಾರ್ದೋ ಬಲವಾದ ಕಾರಣ ಇದೆ, ಬಲವಾದ ಮಂತ್ರಿಗಳ ಮತ್ತು ಶಾಸಕರ ಒತ್ತಡ ಇರೋದ್ರಿಂದಲೇ ಇಂತಹ ಕುಖ್ಯಾತ ರೌಡಿಗಳು ಇಲ್ಲಿ ತಲೆ ಎತ್ತಾ ಇದ್ದಾರೆ. ಅದು ನಿಲ್ಬೇಕು. ಇನ್ನೊಬ್ರು ಮೋಸಕ್ಕೊಳಗಾಗಬಾರ್ದು, ಇನ್ನೊಬ್ರು ವಂಚನೆಗೆ ಒಳಗಾಗಬಾರ್ದು ಅನ್ನುವಂಥದ್ದು ನಮ್ಮ ಹೋರಾಟ ಇದೆ. ಮಲ್ಲಯ್ಯ ಸ್ವಾಮಿ ಅವರು ಇವತ್ತು ವಿಷ ತಗೊಂಡು ಬಂದಿದ್ದಾರೆ. ಅವರು ವಿಷ ಕುಡಿದ್ರಂದ್ರೆ ಇಲ್ಲಿಯ ಪೊಲೀಸ್ ಆಯುಕ್ತರೇ ನೇರ ಹೊಣೆ ಅಂತ ನಾನು ಹೇಳ್ತೀನಿ.